ನಮಸ್ಕಾರ ಕರ್ನಾಟಕ. ನಾನು ಇವತ್ತೊಂದು ಹೊಸ ವೇದಿಕೆಯಲ್ಲಿ ಬಂದಿದ್ದೀನಿ. ನೀವು ಇಲ್ಲಿ ತನಕ ಸಾಕಷ್ಟು ಟಿ ವಿ ಪ್ರೋಗ್ರಾಮ್ಗಳನ್ನ ನೋಡಿರ್ತೀರ. ಟಿ ವಿಗಳಲ್ಲಿ ಡ್ಯಾನ್ಸ್ ಮಾಡೋರ್ಗೆ ಒಂದು ಶೋ ಇರುತ್ತೆ, ಹಾಡು ಹೇಳೋರ್ಗೆ ಒಂದು ಶೋ ಇರುತ್ತೆ, ಡ್ರಾಮಾ ಮಾಡೋರ್ಗೆ ಒಂದು ಶೋ ಇರುತ್ತೆ, ಕಾಮಿಡಿ ಮಾಡೋರ್ಗೂ ಒಂದೊಂದು ಶೋ ಇರುತ್ತೆ. ಆದರೆ ಇಲ್ಲಿ ತನಕ ಮಾತಾಡೋರ್ಗೆ ಅಂತ ಯಾವುದಾದ್ರು ಒಂದು ಶೋ ಬಂದಿತ್ತಾ? ಯಾವುದೂ ಇಲ್ಲ. ಅದರಲ್ಲೂ ಪಟ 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 ಅಂತ ಸರ ಪಟಾಕಿ ಥರ ಮಾತಾಡೋ ಮಕ್ಕಳನ್ನ ಇಟ್ಕೊಂಡು ಒಂದು ಶೋ ಮಾಡಿದ್ರೆ ಹೆಂಗೆ ಅನ್ನೋ ಐಡಿಯಾ ಝೀನವ್ರಿಗೆ ಬಂತು. ಸೊ ಏನು ಮಾಡಿದ್ರು? ಶೋ ಪ್ಲ್ಯಾನ್ ಮಾಡಿದ್ರು. ಪ್ಲ್ಯಾನ್ ಮಾಡಿರೋ ಪರಿಣಾಮನೇ ಈ ವೇದಿಕೆ. ಈ ವೇದಿಕೆಯ ಹೆಸರು, ಈ ಕಾರ್ಯಕ್ರಮದ ಹೆಸರು ಕನ್ನಡದ ಕಣ್ಣು. ಹೌದು, ಜೀ ಕನ್ನಡದಲ್ಲಿ ಹೊಸ ಶೋ ಆರಂಭ ಆಗ್ತಾ ಇದೆ. ಇದೇ ಇಪ್ಪತ್ತ್ಮೂರನೇ ತಾರೀಕಿಂದ ಶನಿವಾರ ಮತ್ತು ಭಾನುವಾರ ಸಂಜೆ ಐದು ಗಂಟೆಗೆ ನೀವು ಈ ಶೋನ ನೋಡ್ಬೋದು. ಏನಿರುತ್ತೆ ಈ ಶೋನಲ್ಲಿ ಅಂದರೆ, ನಾನು ಅವಾಗಲೇ ಹೇಳಿದಾಗೆ ಇದು ಪಕ್ಕಾ ಮಾತಾಡೋ ಶೋ. ಇಲ್ಲಿ ಆರು ವರ್ಷದಿಂದ ಹದಿನಾಲ್ಕು ವರ್ಷದೊಳಗಿನ ಹದಿನಾಲ್ಕು ಮಕ್ಕಳನ್ನ ರಾಜ್ಯದ ಮೂಲೆ ಮೂಲೆಯಿಂದ ಆಯ್ಕೆ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ರು. ಆ ಮಕ್ಕಳನ್ನ ಸಿಕ್ಕಾಪಟ್ಟೆ ಸಾವಿರಾರು ಜನರ ನಡುವೆ ಆಡಿಷನ್ ಮಾಡಿ ಚಿನಕುರಳಿ ಪಟಾಕಿಯಿಂದ ಹಿಡಿದು ಆಟಮ್ ಬಾಂಬ್ ತನಕ ಬ್ಯೂಟಿಫುಲ್ ಆಗಿ ಮಾತಾಡೋ ಅದ್ಭುತ ವಾಗ್ಮಿಗಳನ್ನ ನಾವು ಕರ್ಕೊಂಡ್ಬಂದಿದ್ದೀವಿ. ನಿಮ್ಗೆ ಕಾಣಿಸ್ತಾ ಇದ್ದಾರಲ್ಲ ಅವರೇ ಆ ಪಟಾಕಿಗಳು, ಆಟಮ್ ಬಾಂಬ್. ಬನ್ನಿ, ಅವ್ರು ಮಾತಾಡ್ಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾ, ಏನು ನಿನ್ನ ಹೆಸರು?
ಸಮೃದ್ಧಿ.
ಎಲ್ಲಿಂದ ಬಂದಿದ್ಯಾ ನೀನು?
ನಾನು ಕುಂದಾಪುರ ಕುಂದಾಪುರದ ಕೋಟೇಶ್ವರ, ಕೋಟೇಶ್ವರದಲ್ಲಿ ಬೀಜಾಡಿ, ಬೀಜಾಡಿಯಲ್ಲಿ ತ್ರಿಮೂರ್ತಿ ಸರ್ಕಲ್, ತ್ರಿಮೂರ್ತಿ ಸರ್ಕಲ್ ಅಲ್ಲಿ ಗೋಪಾಡಿಗೆ ಹೋಗುವ ರಸ್ತೆ, ಗೋಪಾಡಿಗೆ ಹೋಗುವ ರಸ್ತೆಯಲ್ಲಿ ಕೊಳಕ್ಕೆ ಹೋಗುವ ದಾರಿ, ಕೊಳಕ್ಕೆ ಹೋಗುವ ದಾರಿಯಲ್ಲಿ ಬೆಳಂಕಿನಿ.
ಮೈಕ್ ಪೂರ್ತಿ ಮರಿಬಿಡಿ. ನೀ ಎಲ್ಲಿಂದ ಬಂದೆ ಅಂತ ಕೇಳಿದ್ದಕ್ಕೆ ಇಷ್ಟು ಹೇಳ್ತೀಯ, ನೀ ವಿಷಯ ಸಿಕ್ಕರೆ ನೀನು ಎಷ್ಟೇ ಮಾತಾಡ್ತೀಯಾ? ನಿಂಗೆ ಅವ್ರೆ?
ನಾನು ಹುಬ್ಳಿ.
ನಿನ್ನ ಹೆಸರು?
ಶ್ರೇಯ.
ಏನ್ ಮಾತಾಡ್ತೀಯಾ?
ನಾನು ಗಡಿಭಾಗದ ನೀರಿನ ಸಮಸ್ಯೆ.
ಮತ್ತೆ ನೀರಿನ ಸಮಸ್ಯೆ ಬಗ್ಗೆ ಎಲ್ಲ ಮಾತಾಡ್ತೀಯ. ಹಾಗೆ ನಿಮ್ ನಿಮ್ ಪರಿಚಯ ಮಾಡ್ಕೊಳ್ಳಿ. ನಿನ್ನ ಹೆಸರು?
ನನ್ನ ಹೆಸರು ಸೃಷ್ಟಿ.
ಎಲ್ಲಿಂದ ಬಂದಿದ್ಯಾ?
ನಾನು ಬದಾಮಿ ತಾಲೂಕು ಬಿ ಎನ್ ಚಾಲಿಹಾಳದಿಂದ ಬಂದಿದ್ದೀನಿ.
ಸೂಪರ್. ನಿನ್ನ ಹೆಸರು?
ಅಮೂಲ್ಯ.
ಎಲ್ಲಿಂದ?
ಗುಲ್ಬರ್ಗ. ನನ್ನ ಹೆಸರು ವರದಾ, ನಾನು ಬಿಜಾಪುರದಿಂದ.
ನನ್ನ ಹೆಸರು ಸಂಯುಕ್ತ, ಉಡುಪಿಯಿಂದ ಬಂದಿದ್ದೀನಿ. ನನ್ನ ಹೆಸರು ಸಾನಿಕಾ, ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ.
ಜೋರಾಗಿ ಹೇಳ್ಬೇಕು.
ನನ್ನ ಹೆಸರು ಇಂದಿರಾ, ಚಿತ್ರದುರ್ಗದಿಂದ ಬಂದಿದ್ದೀನಿ.
ನನ್ನ ಹೆಸರು ಪವನ್, ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ನನ್ನ ಹೆಸರು ಅನೀಶ್, ನಾನು ತುಮಕೂರಿಂದ ಬಂದಿದ್ದೀನಿ. ನನ್ನ ಹೆಸರು ಸಮೃದ್ಧಿ ಎ ಯಾದವ್, ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನ್ನ ಹೆಸರು ಹಂಸ, ನಾನು ಬೆಂಗಳೂರಿಂದ ಬಂದಿದ್ದೀನಿ.
ಇವರೇ ಹದಿನಾಲ್ಕು ಜನ ಪುಟಾಣಿಗಳು. ಅವರು ನೀವು ನೋಡಿದ್ರ ಅಲ್ಲಿ ಶ್ರೇಯಾ ಅಂತ ಹುಡುಗಿ ಏನ್ರ ಬಗ್ಗೆ ಮಾತಾಡ್ತೀಯಾ ಅಂತಂದ್ರೆ ಅವಳು ನೀರಿನ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ, ಗಡಿ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಏನೇನು ಮಾತಾಡ್ಬೋದು ಇವ್ರುಗಳು, ಅವ್ರ ಟಾಪಿಕ್ಸ್ ಹೆಂಗೆ ಹೆಂಗಿರುತ್ತೆ, ಅವ್ರ ಡೆಲಿವರಿ ಹೆಂಗಿರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಈ ಕಡೆ ಕಾಣ್ತಾ ಇದೆಯಲ್ಲ, ಇವರೇ ಅವರ ಪೇರೆಂಟ್ಸು. ಅಂದರೆ ಈ ಮಕ್ಕಳ ಜೊತೆಗೆ ಬಂದಿರೋ ಅವ್ರ ಶಿಕ್ಷಕರು ಬಂದಿದ್ದಾರೆ, ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ಅದಕ್ಕೆ ಮುಂಚೆ ಇನ್ನೊಬ್ಬ ಹೀರೋ ಇದ್ದಾನೆ, ಅಷ್ಟೊಂದು ಜನ ಬಂದು ಮಾತಾಡ್ತಿದ್ದಾನೆ. ಏನ್ ಸರ್ ತಮ್ಮ ಹೆಸರು? ರೆಡಿ ಆಗಿದ್ದೀರಾ? ನೆಕ್ಸ್ಟ್ ನೀವೇನಾ ಈಗ? ಯಾವ ವಿಷಯ ಮಾತಾಡ್ತೀರಾ?
ಕುಂದಾಪುರ. ಮಕ್ಕಳಿಗೆ ಧ್ವನಿಯಾಗಿ ಲೈಕ್. ಆಮೇಲೆ ಹ್ಞೂ ಸಾರಿ,
ಬನ್ನಿ, ಪೊಸಿಷನ್ಗೆ ಹೋಗಿ, ಪೊಸಿಷನ್ಗೆ ಹೋಗಿ.
ಇದೆ ಇಲ್ಲಿ ತನಕ ಮಕ್ಕಳು ಮಾತಾಡಿದ್ರೆ ನಾವೇನ್ ಮಾಡ್ತಿದ್ವಿ? ಬೈತಾ ಇದ್ವಿ, ಏಯ್ ಸೈಲೆಂಟ್ ಆಗಿರ್ತೀಯ ಇಲ್ಲ, ಮಗು ಮಗು ಥರ ಇರಬೇಕು, ಮಕ್ಕಳು ಮಕ್ಕಳ ಥರ ಆಡ್ಬೇಕು, ಹೆಂಗ್ ಹಿಂಗೆ ಅಧಿಕ ಪ್ರಸಂಗತನ ಅಂತೆಲ್ಲ ಅವಾಜ್ ಆಗ್ತಾ ಇದ್ವಿ. ಇವಾಗ ಹಂಗೆಲ್ಲ ಹೇಳಂಗಿಲ್ಲ, ಯಾಕಂದ್ರೆ ಮಕ್ಕಳ ಧ್ವನಿ ಹೊರಗೆ ಬರ್ತಿದೆ, ಮಕ್ಕಳು ಮಾತಾಡಕ್ ಶುರು ಮಾಡ್ತಿದ್ದಾರೆ, ಮಕ್ಕಳು ಸಮಸ್ಯೆಗಳನ್ನ ಎತ್ತಿ ಹಿಡಿಯಕ್ ಶುರು ಮಾಡ್ತಿದ್ದಾರೆ. ಇಲ್ಲಿ ತನಕ ಸಮಸ್ಯೆ ಸಮಸ್ಯೆಗಳಾಗೇ ಇತ್ತು, ಇವಾಗ ಅದನ್ನ ಬಡದು ಎಪ್ಸಿ ಅದಕ್ಕೊಂದು ಪರಿಹಾರ ಕೊಡೋಕೆ ಮಕ್ಕಳೇ ಬಂದು ನಿಂತಿದ್ದಾರೆ.
ಪಾಂಚಜನ್ಯ
ದೊಡ್ಡವ್ರು ಹೇಳ್ದಾಗ ನೀವು ಕೇಳಲಿಲ್ಲ, ಇನ್ಮೇಲೆ ಈ ಪಾಂಚಜನ್ಯದಲ್ಲಿ ಹೊಸ ಒಂದು ಆಕ್ರೋಶವನ್ನ, ಧ್ವನಿಯನ್ನ ಮೊಳಗ್ಸೋಕೆ ನಮ್ಮ ಪುಟಾಣಿಗಳು ರೆಡಿಯಾಗಿದ್ದಾರೆ. ಆ ಪಾಂಚಜನ್ಯದಲ್ಲಿ ಬರುವ ಒಂದೊಂದು ಧ್ವನಿ ರಾಜ್ಯದ ಮೂಲೆ ಮೂಲೆ ತಲುಪುತ್ತೆ. ಯಾರಿಗೆ ಎಲ್ಲಿ ತಟ್ಟಬೇಕೋ ಅಲ್ಲಿ ತಟ್ಟುತ್ತೆ. ಇವರಿಗೆ ಯಾರ ಹಂಗಿಲ್ಲ, ಯಾರ ಭಯ ಇಲ್ಲ.
ಜಡ್ಜಸ್ ಹೋಗೋಣ.
ಇವ್ರಿಗೆ ಗೊತ್ತಿರೋದೊಂದೇ, ಸತ್ಯ ಮಾತಾಡಬೇಕು, ನೇರವಾಗಿ ಮಾತಾಡಬೇಕು, ತಕ್ಕ ತಿಟ್ಕೊಂಡು ಮಾತಾಡಬೇಕು, ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು ಅಂತ. ಒಂದು ಈ ಥರದ ಶೋ ಅಂತ ಅಂದಾಗ ಇದಕ್ಕೊಂದಿಷ್ಟು ಜನ ಜಡ್ಜ್ಗಳು ಬೇಕಲ್ವಾ? ಯಾಕಂದರೆ ಹದಿನಾಲ್ಕು ಜನ ಯಾರು ಅದ್ಭುತವಾಗಿ ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾರೆ, ಯಾರ ಭಾಷೆ ಹೆಂಗಿದೆ, ಅಪಭ್ರಂಶ ಯಾರ್ದಾಯ್ತು, ಸಮಸ್ಯೆ ಏನಾಯಿತು, ಗ್ರಾಮೆಟಿಕಲಿ ಏನು ರಾಂಗ್ ಆಯಿತು, ಅವ್ರ ಎಕ್ಸ್ಪ್ರೆಷನ್ಸ್ ಹೆಂಗಿತ್ತು, ಇದೆಲ್ಲ ನೋಡೋಕ್ಕೆ ಅದ್ಭುತವಾಗಿ ಜಡ್ಜ್ಗಳು ಬೇಕು. ಅವರು ಇದ್ದಾರೆ, ಬನ್ನಿ ಪರಿಚಯ ಮಾಡಿಸ್ತೀನಿ. ಇದೇ ನಮ್ಮ ಜಡ್ಜ್ ಪ್ಯಾನಲ್. ಹಂಗೇ ನೋಡ್ತಾ ಇದ್ರೆ ನಿಮಗೆ ಆ ಕಡೆ ಲಾಸ್ಟಲ್ಲಿ ಜಯಂತ್ ಕಾಯ್ಕಿಣಿ ಸರ್ ಕಾಣ್ತಾ ಇದ್ದಾರೆ. ಹಾಂ, ಫಸ್ಟು ಜಯಂತ್ ಕಾಯ್ಕಿಣಿ ಸರ್.
ನೀ ಇಲ್ಲಿ ಬಂದ್ಬಿಡು ಹಂಗೆ. ಇದ್ರ ಮೇಲೆ ಏರು, ಏರು.
ಅದೇ ಸರ್ ನಮಸ್ಕಾರ. ಈಗ ಎಫ್ ಬಿ ಲೈವ್ ಹೋಗ್ತಾ ಇದ್ದೀವಿ, ಅದರಲ್ಲಿ ನಮ್ಮ ಶೋ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನನ್ಸುತ್ತೆ ನಮ್ಮ ಶೋ ಬಗ್ಗೆ, ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು ಶೋ ಇಂದ?
ಇದೊಂದು ಅಪರೂಪವಾದಂಥ ಕಾರ್ಯಕ್ರಮ, ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನೋದನ್ನು ಸಾಕ್ಷಾತ್ಕರಿಸುವಂಥ ಒಂದು ಪ್ರೋಗ್ರಾಮ್ ಇದು. ಸೊ ಇವತ್ತಿನ ಕೆಲವು ಮಕ್ಕಳು ಮಾತಾಡಿರೋದನ್ನು ನೋಡಿದರೆ ಅವರು ಮುಂದಿನ ಭವಿಷ್ಯದ ನಾಯಕರುಗಳು, ರಾಜಕಾರಣಿಗಳು, ಚಿಂತಕರು, ಲೇಖಕರು ಆಗಿ ಹೊರಹೊಮ್ಮತಾರೆ ಅನ್ನಿಸ್ತು. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ ಅನ್ನೋದು ನಮಗೆ ಸಂತೋಷ ಆಗ್ತಾಯಿದೆ. ಆ ಮಕ್ಕಳು ಆರಿಸ್ಕೊಂಡಿರೋ ಟಾಪಿಕ್ ಬಗ್ಗೆ ನನಗೆ ಆಶ್ಚರ್ಯ ಆಗ್ತದೆ. ತಂದೆ ತಾಯಿಗಳ ಸಹಾಯ ಇರ್ಬೋದು.
ಇಲ್ಲಿ ತನಕ ಒಳ್ಳೆ ಡ್ಯಾನ್ಸ್ಗೊಂದು ಶೋ ಇತ್ತು, ಹಾಡು ಹೇಳೋರ್ಗಿತ್ತು, ಮಾತಾಡೋ ಮಕ್ಕಳಿಗೆ ಅಂತ ಒಂದು ಶೋ ಮಾಡಿದ್ದಾರೆ ಜೀ ಕನ್ನಡದಲ್ಲಿ.
ಹೌದು
ಈ ಕಾನ್ಸೆಪ್ಟ್ ಬಗ್ಗೆ ಏನನ್ಸುತ್ತೆ ನಿಮಗೆ?
ಹೌದು, ನಿಜವಾಗ್ಲೂ ಅದ್ಭುತವಾದಂಥ ಕಾನ್ಸೆಪ್ಟ್. ಯಾಕಂದರೆ ಮಾತೇ ನಮ್ಮ ವಿಚಾರದ ಮೂಲ. ನಮ್ಮ ವಿಚಾರ ಏನಿರುತ್ತೋ ಮಾತೆ. What we speak we thought ಅಥವಾ what we thought we speak ಅಂತ. ಅದರ ಅನುಗುಣವಾಗಿ ಒಂದು ವಿನೂತನ ಕಾರ್ಯಕ್ರಮ ಜೀ ಕನ್ನಡಕ್ಕೆ ಹ್ಯಾಟ್ಸ್ ಆಫ್. ಇಂಥದನ್ನು ಅವರು ಸಂಶೋಧಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿರೋದು, ಅದರೆಲ್ಲ ನಾವು ಭಾಗವಹಿಸೋದು ನಮಗೆ ಹೆಮ್ಮೆ ಅಂತ ಭಾವಿಸ್ತೀವಿ. ಇದು ಅದ್ಭುತವಾದಂಥ ಕಾನ್ಸೆಪ್ಟು. ಇದಕ್ಕೆ ಖಂಡಿತ ಜಯ ಸಿಗುತ್ತೆ, ಕರ್ನಾಟಕ ಜನತೆ ಇದನ್ನು ಸ್ವೀಕರಿಸ್ತಾರೆ.
ಜೊತೆಲಿದ್ದು ಆ ಸಕ್ಸಸ್ನ ಎಂಜಾಯ್ ಮಾಡೋಣ.
F B live ಹೋಗ್ತಾ ಇದ್ವಿ ನಮ್ಮ ಶೋ ಬಗ್ಗೆ. ಅಂದರೆ ಈ ತನಕ ಬೇರೆ ಬೇರೆ ಥರದ ಶೋಗಳನ್ನು ನೋಡಿದ್ದೀವಿ. ಫಸ್ಟ್ ಟೈಮ್ ಕನ್ನಡದಲ್ಲಿ ಮಾತಾಡೋರ್ಗಳು ಶೋ, ಅದು ಪುಟಾಣಿ ಮಕ್ಕಳು ಅದ್ಭುತವಾಗಿ. ನೀವು ನೋಡಿದ್ರಿ ಮೂರ್ನಾಲ್ಕು ಜನ ಆಲ್ರೆಡಿ ಸ್ಪೀಚು. ಏನು ಅನಿಸ್ತದೆ, ಹೆಂಗಿದೆ ಶೋ?
ನಾವು ಮಾತು ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಮಾತು ಹೊಸತಲ್ಲ. ನಾವು ಎಲ್ಲದ್ರ ಬಗ್ಗೆ ಮಾತಾಡ್ತಾನೆ ಇರ್ತೇವೆ, ಜಾಸ್ತಿನೇ ಮಾತಾಡ್ತೇವೆ. ಆದರೆ ಕೆಲವು ವಿಷಯಗಳು ಕೆಲವು ಸಂದರ್ಭದಲ್ಲಿ ಮಕ್ಕಳ ಬಾಯಿಂದ ಬಂದಾಗ ನಾವು ಬೇರೆ ಥರ ಅದನ್ನು ಕೇಳಿಸ್ತೀವಿ. ಕರೆಕ್ಟ್. ಸೊ ಇದು ಮಕ್ಕಳಿಗೆ ಮಾತಿನ ಬಗ್ಗೆ, ಅಂದರೆ ಮಾತನ್ನು ಯಾವ ರೀತಿ ಆಡಬಹುದು, ವಿಷಯಾಧಾರಿತ ಮಾತುಗಳನ್ನು ಯಾವ ರೀತಿ ಆಡಬಹುದು, ಭಾಷೆಯ, ಯಾಕೆ ನಮ್ಮ ನಾಡಿನಲ್ಲಿರುವಷ್ಟು ಭಾಷಾ ವೈವಿಧ್ಯ ಇನ್ನೂ ಎಲ್ಲೂ ಇಲ್ಲ. ಐವತ್ತೈವತ್ತು ಕಿಲೋಮೀಟರ್ಗೆ ಒಂದೊಂದು ಭಾಷೆ ಇದೆ. ಹೀಗಾಗಿ ನಮ್ಮ ಕನ್ನಡವನ್ನು ಒಂದು ವಿಷಯದ ಮಂಡನೆಗಾಗಿ ಯಾವ ರೀತಿಯಲ್ಲಿ ಬಳಸಬಹುದು, ತರಬೇತಿ ಮಾಡಿದ್ರೆ ಅದನ್ನು ಯಾವ ರೀತಿ ಬೇರೆ ಬೇರೆ ನೆಲೆಗಳಿಗೆ ಕೊಂಡೊಯ್ಯಬಹುದು ಅನ್ನೋದನ್ನು ಒಂದು ರೀತಿಯಲ್ಲಿ ಅಧಿಕೃತಗೊಳಿಸುವಂಥ ಒಂದು ಈ ಶೋ ಇದು.
ಯಾರೋ ತಿರ್ಗಾ ಹೇಳ್ಬಿಟ್ಟವ್ರಲ್ಲ ಇದನ್ನ.
ಅದಕ್ಕಾಗಿ ನನಗೆ ಬಹಳ ಖುಷಿ ಆಯ್ತು. ಯಾಕಂದರೆ ಕನ್ನಡ ಕೇಳೋದೇ ಒಂದು ದೊಡ್ಡ ವಿಷಯ. ಆದರೆ ಮಕ್ಕಳು ಕನ್ನಡವನ್ನು ಕೆಲವು ವಿಷಯಗಳ ಮಂಡನೆಗೆ, ಕೆಲವು ಚರ್ಚೆಗಳಿಗೆ ಆಸ್ಪದವಾಗುವಂಥ ವಿಷಯಗಳಿಗೆ ಹೇಳುವಂಥದ್ದು. ಅವರಿಗೆ ಹಿರಿಯರು ಬರ್ಕೊಟ್ಟಿರ್ಬೋದು, ಅದನ್ನು ಪಾಲಕರು ಬರ್ಕೊಟ್ಟಿರ್ಬೋದು, ನೀವು ಅದನ್ನು ಕ್ಯೂರೇಟ್ ಮಾಡಿರ್ಬೋದು. ಆದರೆ ಕೊನೆಗೂ ಮಕ್ಕಳ ಬಾಯಲ್ಲಿ ಅದು ಬರುವಾಗ ಈ ಎಲ್ಲ ಪ್ರಯತ್ನಗಳನ್ನು ಮೀರಿ ಅದಕ್ಕೊಂದು ಎನರ್ಜಿ ಬರುತ್ತೆ. ಆ ಎನರ್ಜಿಯಲ್ಲಿ ಕನ್ನಡದ್ದೇನೋ ಒಂದಿರುತ್ತೆ. ಆ ಆ ದೃಷ್ಟಿಯಿಂದ ನನಗಿದು ವಿಶೇಷವಾದ ಶೋ ಅಂತ ಅನಿಸುತ್ತೆ. ಹೀಗಾಗಿ ಮಾತು ಅನ್ನೋದು ಒಂದು ವೈಚಾರಿಕ ಮಾಧ್ಯಮ ಕೂಡ ಅದು. ಅಂದರೆ ಮಾತಾಡ್ತಾ ಮಾತಾಡ್ತಾನೆ ನಾವು ವಿಚಾರ ಮಾಡ್ತೀವಿ, ಮಾತಿನ ಮೂಲಕನೇ ವಿಚಾರ ಮಾಡ್ತೀವಿ. ಮಾತಿನ ಮೂಲಕವೇ ವಿಚಾರ ಮಾಡುವ ಒಂದು ನೆಕ್ಸ್ಟ್ ನೆಲೆಗೆ ಮಕ್ಕಳನ್ನು ಇದು ಖಂಡಿತ ಕೊಂಡೊಯ್ತದೆ ಅಂತ ನಾನು ನಂಬ್ತೇನೆ.
ತುಂಬಾ ಅದ್ಭುತವಾದ ಮಾತುಗಳನ್ನ ಹೇಳಿದ್ರಿ, ಧನ್ಯವಾದ. ಆ ಮತ್ತೊಬ್ರು ಜಡ್ಜ್ ಇದ್ದಾರೆ, ಕನ್ನಡ ಲೈವ್ ಹೋಗ್ತಾ ಇದ್ದೀವಿ ಈ ಪೇಜಿಂದ. ಶೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಅನ್ನಿಸ್ತಾ ಇದೆ?
ಬಹಳ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ನಾನು ಕೂತಿದ್ದೀನಿ ಅನ್ನತಕ್ಕಂಥ ಹೆಮ್ಮೆ ಇದೆ. ಕಾರಣ ಏನು ಅಂತಂದರೆ, ದೊಡ್ಡವರ ಮಾತಾಡೋದಕ್ಕಿಂತ ಸಣ್ಣ ಮಕ್ಕಳು ದೊಡ್ಡ ವಿಷಯವನ್ನು ಮಾತಾಡಿದಾಗ ಅದು ಬೇಗ ಜನಕ್ಕೆ ತಲುಪ್ ತಲುಪುತ್ತೆ ಅನ್ನೋದು ನನ್ನ ಒಂದು ಆಶಾಭಾವ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನು ಅಂದರೆ, ಟಾಪಿಕ್ಸ್ are very good. ದೈನಿತ್ಯದ ಬದುಕಲ್ಲಿ ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಏನು ಓಡ್ತಾ ಇರುತ್ತೆ, ಅದು ಮಕ್ಕಳ ಬಾಯಲ್ಲಿ ಬಂದಾಗ ನಮಗೆ ಕೇಳೋಕ್ಕೂ ಸಂತೋಷ ಆಗುತ್ತೆ, ಮತ್ತು ಅವರ ಪ್ರತಿಭೆ ಅನಾವರಣ ಆಗುತ್ತೆ. ಮೂರನೇದು, ಈ ಕಾರ್ಯಕ್ರಮ ತುಂಬ ಜನರ ಮನಸ್ಸನ್ನು ಬದಲಾವಣೆ ಮಾಡುತ್ತೆ ಅನ್ನೋದು one of the best program ಆಗುತ್ತೆ ಅಂತ ನಾನು ಇಷ್ಟಪಟ್ಟು ಕೂತಿದ್ದೆ.
ಇದು ಜಡ್ಜ್ಗಳ ಮಾತು. ನಮ್ಮ ಹುಡುಗರು ನೀವು ಮಾತಾಡ್ಸಿದ್ರಿ, ಸ್ಟೇಜ್ ನೋಡಿದ್ರಿ, ಸೆಟ್ ನೋಡಿದ್ರಿ, ವೇದಿಕೆ ನೋಡಿದ್ರಿ. ಒಟ್ಟಿನಲ್ಲಿ ಒಂದಂತೂ ಸತ್ಯ, ಹೊಸ ಧ್ವನಿಗಳು ಮಾತಾಡೋಕೆ ಶುರು ಮಾಡಿವೆ. ಇನ್ಮೇಲೆ ಇಡೀ ಕರ್ನಾಟಕದ ಮಕ್ಕಳು ಮಾತನಾಡೋಕೆ ಶುರು ಮಾಡ್ತಾರೆ. ಅವರ ಧ್ವನಿ ಎಲ್ಲಿ ತನಕ ತಲುಪುತ್ತೆ ಅಂದರೆ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗೋ ತನಕ ಏರುತ್ತೆ, ಧ್ವನಿಯಾಗಿರುತ್ತೆ. ಅದಕ್ಕೆ ನಿಮ್ಮ ಸಪೋರ್ಟು ಜೊತೆಲಿರಲಿ. ನೆನ್ಪಿಟ್ಕೊಳ್ಳಿ, ಇದೇ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಶನಿವಾರ ಸಂಜೆ ಐದು ಗಂಟೆಗೆ ಫಸ್ಟ್ ಎಪಿಸೋಡು. ಹಾಗೆ ಇದು ಭಾನುವಾರವೂ ಇರುತ್ತೆ. ಪ್ರತಿ ವಾರ ಶನಿವಾರ ಮತ್ತು ಭಾನುವಾರ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಮಿಸ್ ಮಾಡದೆ ಜೀ ಕನ್ನಡದಲ್ಲಿ ತಪ್ಪದೆ ನೋಡಿ, ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂದರೆ ಇಲ್ಲಿ ತನಕ ಎಂಟರ್ಟೈನ್ಮೆಂಟು ಅದು ಇದು, ಅದರ ಆಚೆಗೆ ಈ ಮಕ್ಕಳಲ್ಲಿರೋ ಆ ತಾಕತ್ತು, ಆಕ್ರೋಶ ನೋಡಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಿಮ್ಮ ಮಕ್ಕಳಿಗೆ ಕೂರಿಸ್ಕೊಂಡು ಈ ತರಹದ ಕಾರ್ಯಕ್ರಮವನ್ನು ತೋರಿಸೋದ್ರಿಂದ ಅವರ ಜ್ಞಾನಮಟ್ಟವೂ ಸಿಕ್ಕಾಪಟ್ಟೆ ಒಳ್ಳೆಯದಾಗಲಿ. ನಿಮ್ಮ ಹಾರೈಕೆ ನಮ್ಮ ಜೊತೆಲಿರಲಿ. ನಾನು ನಿಮ್ಮ ಚಿರಿಕ್ ಕನ್ನಡದ ಕಣ್ಮಣಿ.